ಸಾವು ಅಂತ ಹೇಳಿದ್ರೆ ಏನು? ಬಹಳ ಸುಂದರವಾಗಿ ವಿವರಿಸ್ಕೊಂಡು ಹೋಗ್ತಾನೆ ಕೃಷ್ಣ. ಮೊದಲನೆಯದಾಗಿ ನೋಡು ಅರ್ಜುನ, ಭೀಷ್ಮಾಚಾರ್ಯರು ಸಾಯ್ತಾರೆ, ದ್ರೋಣಾಚಾರ್ಯರು ಸಾಯ್ತಾರೆ, ನಿನಗೆ ಯಾರು ಸಾಯ್ತಾರೆ ಅಂತ ಯಾರು ಹೇಳಿದ್ರು? ನೋಡು, ಯಾವ ಜೀವನು ಕೂಡ ಸಾಯುವುದಿಲ್ಲ. ಜೀವ ನಿತ್ಯನಾಗಿರುವ ನತ್ವೇವಾಹಂ ಜಾತುನಾಸಂ ನತ್ವಂ ನೇಮೇ ಜನಾಧಿಪಾಹ. ನಾನು, ನೀನು, ಎಲ್ಲ ರಾಜರುಗಳು ಕೂಡ ಯಾರು ಕೂಡ ಸಾಯುವುದಿಲ್ಲ. ಕಾರಣ ಏನಂದ್ರೆ, ಸತ್ತು ಅಂತ ಹೇಳಿದ್ರೆ ನಾಳೆ ಇಲ್ವೇ ಇಲ್ಲ ಅಂತ. ಹಾಗಲ್ಲ, ಇಲ್ಲಿ ನಾವು ಹುಟ್ಟಿ ಬರೋಕ್ಕಿಂತ ಮುಂಚೆಯೂ ಕೂಡ ಇದ್ವು, ನಾಳೆ ಸತ್ತ ಮೇಲೂ ಕೂಡ ನಾವಿರ್ತೇವೆ. ಇರ್ತೇವೆ ಅಂದ್ಮೇಲೆ ಮೇಲೆ ಸಾಯುದೇನು? ಯಾಕೆ ಅಳ್ತೀಯ ನೀನು? ಇವಾಗ ಭೀಷ್ಮಾಚಾರ್ಯರು ನೀನು ಬಾಣ ಹೊಡೆದೆ ಅಂತ ಹೇಳಿದ್ರೆ, ಕೆಳಗೆ ಬಿದ್ರು ಅಂತ ಹೇಳಿದ್ರೆ ಇಲ್ವೇ ಇಲ್ಲ ಅಂತನ? ಇರ್ತಾರೆ, ನಂತರ ಇರ್ತಾರೆ. ಜೀವ ನಿತ್ಯ, ಯಾವತ್ತೂ ಇರುವವ ಜೀವ. ಅದಕ್ಕಾಗಿ ನಮ್ಮ ಬಗ್ಗೆ ನಾವು ಯಾವತ್ತೂ ಭರವಸೆ ಇಟ್ಟುಕೊಳ್ಬೇಕಾದದ್ದು ನೋಡಿ, ನಾನು ಯಾವತ್ತಿಂದ ಯಾವತ್ತಿಗೂ ಇರುವವನು. ಯಾವ ರೀತಿ ಅಂದ್ರೆ ದೇವರು ಹೇಗೆ ನಿತ್ಯನೋ ನಾವು ಹಾಗೆ ನಿತ್ಯ.